ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು magadi ತಾಲೂಕಿನ ನಾರಸಂದ್ರದ ಬಳಿ ಇರ್ತಕ್ಕಂತಹ ಅತ್ಯಂತ ಸುಂದರವಾದ ಶಿವಪಾರ್ವತಿಯ ಗೋಪುರದ ಒಳಗಿರತಕ್ಕಂತಹ ಕರಡಿಗುಚ್ಚಮ್ಮನ ಜಾತ್ರೆಗೆ ವಿವಿಧ ರೀತಿಯ ಕಳಶಗಳನ್ನು ಅಲಂಕಾರ ಮಾಡಿಕೊಂಡು ಅದಕ್ಕೆ ಹೊಂಬಾಳೆ ಕಳಶವನ್ನು ಇಟ್ಕೊಂಡು ಸುಮಾರು ನಲವತ್ತೆರಡು ಗ್ರಾಮದ ಜನ ಗಂಡು ಹೆಣ್ಣು ಎಂಬ ಭೇದ ಭಾವವಿಲ್ಲದೆ ಅದನ್ನು ಹೊತ್ಕೊಂಡು ಬರುವಂಥ ಸನ್ನಿವೇಶ ತುಂಬ ನೋಡೋದಕ್ಕೆ ಮನೋಜ್ಞವಾಗಿರುತ್ತೆ. ಈ ಜಾತ್ರೆಗೆ ಬರುವಾಗ ಇದೊಂದು ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ಆ ಜನ ವಾಹನಗಳು ಮತ್ತು ಜನರು ತುಂಬ ಗಿಜಿ ಗಿಜಿ ಅನ್ನೋ ಸಂದರ್ಭದಲ್ಲೂ ಇಲ್ಲಿ ಒಳಗೆ ಪ್ರವೇಶ ಆದ ಕೂಡಲೇ ನಿಮಗೆ ಒಂದು ಯುವಕನ ನೃತ್ಯ, ವಾದ್ಯಗಳು, ಜನಪದ ಕಲಾವಿದರ ತಂಡ ಮತ್ತು ವಿವಿಧ ರೀತಿಯ ಆಟಿಕೆಗಳು ಇವೆಲ್ಲವೂ ಸ್ವಾಗತಿಸುತ್ತೆ. ಮತ್ತು ಆ ಬುರ್ಜುಗಳು ಇವೆಲ್ಲವೂ ಕೂಡ ಎತ್ತಿನ ಗಾಡಿಗಳಿಗೆ ಮತ್ತು ಟ್ರ್ಯಾಕ್ಟರ್ಗಳಿಗೆ ಬಣ್ಣ ಬಣ್ಣದ ಚಿತ್ತಾರದ ಈ ರೀತಿ ಗೋಪುರಗಳನ್ನು ಕಟ್ಟಿಕೊಂಡು ಮೆರವಣಿಗೆ ಮಾಡ್ತಕ್ಕಂಥ ಒಂದು ಕ್ರಮ ತುಂಬ ಸುಂದರವಾದ ಅನನ್ಯವಾದದ್ದು. ಒಂದು ವಿಶಿಷ್ಟ ಸಂಪ್ರದಾಯವನ್ನು ಈ ಕರಡಿಗುಚ್ಚಮ್ಮನ ಜಾತ್ರೆ ಒಳಗೊಂಡಿದೆ. ಈ ಜಾತ್ರೆಗೆ ಸುಮಾರು ನಲವತ್ತ ಎರಡು ಗ್ರಾಮಗಳಿಂದ ಜನ ಬರ್ತಾರೆ. ನಾರಸಂದ್ರ, ಕೆರೆ ಹನುಮನಪಾಳ್ಯ, ದೊಂಬರಪಾಳ್ಯ, ಮಣ್ಣಿಗನಹಳ್ಳಿ, ಹೂಜೇನಹಳ್ಳಿ, ಚೀಲೂರು, ಮಲ್ಲಿಗುಂಟೆ, ಕೆಂಚನಪುರ, ಕೋಡಿಪಾಳ್ಯ, ಮಂದಾನಿಪಾಳ್ಯ, ಗೊಲ್ಲಹಳ್ಳಿ, ಬಿಸ್ಕೂರು, ಸಂಜೀವನಪಾಳ್ಯ, ಗೊಲ್ಲರಟ್ಟಿ, ಮುತ್ಸಾಗರ, ಬಿಸಿಲಹಳ್ಳಿ, ಬಸವನಗುಡಿಪಾಳ್ಯ, ಬೈರಾಪುರ, ಸೂರಪ್ಪನಹಳ್ಳಿ ತನಕನೂ ಕೂಡ ಹೀಗೆ ನಲವತ್ತೆರಡು ಗ್ರಾಮದ ಜನರಿಗೆ ಬರ್ತಾರೆ. ಸುಂದರವಾದ ದೇವಾಲಯ. ದೇವಾಲಯದ ಮುಂದೆ ಒಂದು ಅಗ್ನಿಕುಂಡ, ಹರಕೆ ಹೊತ್ತ ಭಕ್ತರು ಇದರಲ್ಲಿ ಓಡ್ತಾರೆ. ಗಂಡು ಹೆಣ್ಣು ಭೇದ ಭಾವವಿಲ್ಲದೆ ಇದರಲ್ಲಿ ಓಡ್ತಾರೆ. ದೇವಾಲಯಕ್ಕೆ ಸಾವಿರಾರು ಜನ ಸಾಲುಗಟ್ಟಿ ನಿಂತು ದೇವಿಯ ದರ್ಶನ ಪಡ್ಕೋತಾರೆ. ವಿವಿಧ ರೀತಿಯ ಅಂಗಡಿಗಳು, ವಿಶಿಷ್ಟವಾಗಿ ಪೂಜಾ ಸಾಮಗ್ರಿಗಳ ಮಾರಾಟ, ಕಬ್ಬಿನ ಹಾಲು, ಎಲ್ಲ ರೀತಿಯ ಅನೇಕ ನೂರಾರು ರೀತಿಯ ವ್ಯಾಪಾರ ಮಾಡ್ತಕ್ಕಂಥದ್ದಿಗೆ ಒಂದು ಅನ್ನದ ದಾರಿಯು ಕೂಡ ಈ ಜಾತ್ರೆ ಒದಗಿಸಿಕೊಡ್ತದೆ. ಜನಪದ ಕಲಾವಿದರ ತಂಡಕ್ಕೆ ನೋಡುಗರು ಕೂಡ ಹೆಜ್ಜೆ ಹಾಕ್ತಾ ಇರ್ತಾರೆ. ಒಂದು ಚಿಟಿಕಿ ಹೊಡಿಕೊಂಡರೂ ಆ ಖುಷಿಯನ್ನು ಅನುಭವಿಸ್ತಕ್ಕಂಥ ಒಂದು ಮನೋಜ್ಞವಾದ ಜಾತ್ರೆ. ಯುವಕರಂತೂ ಬಿಡಿ, ತಮ್ಮದೇ ಆದ ಜಗತ್ತಿನಲ್ಲಿ ಆ ಡೋಲು, ನಗಾರಿ, ತಮಟೆಯ ನಾದಕ್ಕೆ ಹೆಜ್ಜೆ ಹಾಕುವಂಥದ್ದು.
ಜಾತ್ರೆಯ ತುಂಬ ಈ ರೀತಿಯ ಪುರಿ ಅಂಗಡಿಗಳು, ಮಿಠಾಯಿ ಅಂಗಡಿಗಳು, ಬೋಂಡದ ಅಂಗಡಿಗಳು, ತಂದೆ ಹೆಗಲ ಮೇಲೆ ಕೂತ್ಕೊಂಡು ಮಕ್ಕಳಿಗೆ ಜಾತ್ರೆಯನ್ನು ತೋರಿಸುವ ಪರಿ, ಆ ಮಕ್ಕಳು ಪೀಪಿ ಓದ್ಕೊಂಡು ತಮಗೇನು ಗೊತ್ತಿಲ್ಲ ಅನ್ನೋಂಗೆ ಮುಖವಾಡಗಳು ಹಾಕ್ಕೊಂಡು ಬದುಕುವ ಜನರ ನಡುವೆ ಮುಖವಾಡಗಳ ಮಾರಾಟ, ಪಿಳ್ಳಂಗೋವಿಯ ಮಾರಾಟ, ಭಾಳ ಸೊಗಸಾದ ಜಾತ್ರೆ. ಆ ಸೂರ್ಯನ ಬಿಸಿಲಿನ ಝಳವನ್ನೂ ಮರೆತು ಜನ ಬಿಸಿ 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 ಬೋಂಡ. ಈ ಜಾತ್ರೆಗೆ ಇರ್ತಕ್ಕಂಥ ಇನ್ನೊಂದು ಹೆಸರೇ ಬೋಂಡದ ಜಾತ್ರೆ ಅಂತ. ಬಟ್ ಕಡ್ಡಾಯವಾಗಿ ಇಲ್ಲಿ ಪ್ರಸಾದ ಅನ್ನೋಂಗೆ ಬೋಂಡ ಜಾತ್ರೆ, ಬೋಂಡ ತಿನ್ಕೊಂಡು ಹೋಗ್ಬೇಕು. ಸುಂದರವಾಗಿ ರುಚಿ ರುಚಿಯಾದ ಜಿಲೇಬಿ ಹಾಕೋ ಕ್ರಮ, ಆ ಬೋಂಡ ಮಾಡುವಂಥದ್ದು ನೋಡಿ. ಇದೊಂದು ಮಗು ಸುಮ್ಮನೆ ಶೂಟ್ ಮಾಡೋಣ ಕ್ಯಾಮ್ರಾ ಹಂಗೆ ಇಡ್ತಿದ್ದಂಗೆ ಯಡಿಯೂರಪ್ಪ ನನಗೆ ವಿಕ್ಟರಿ ಗುರುತು ತೋರಿಸ್ತಾಳೆ. ಭಾಳ ಖುಷಿ. ಮಕ್ಕಳಂತೂ ಇವತ್ತಿನ ಕಾಲಕ್ಕೆ ತುಂಬ ಅಡ್ವಾನ್ಸು. ಅಪ್ಪನ ಹೆಗಲ ಮೇಲೆ ಕೂತ್ಕೊಂಡು ವಿಶಾಲವಾಗಿ ಈ ಜಾತ್ರೆಯ ಸಂಭ್ರಮವನ್ನು ಸಂಭ್ರಮವನ್ನು ಅನುಭವಿಸ್ತಕ್ಕಂಥ ಒಂದು ರೀತಿ ಅನನ್ಯವಾದದ್ದು. ವಿವಿಧ ರೀತಿಯ ಆಟಿಕೆಗಳ ಅಂಗಡಿ, ಜಾ ಕೊಂಡವನ್ನು ನೋಡೋದಕ್ಕೆ ಮರದ ಮೇಲೆಲ್ಲ ಹತ್ತು ಕೂತ್ಕೊಂಡು ಜನ, ಆಧುನಿಕತೆಯ ಶೈಲಿಯ ಗೊಂಬೆಗಳ ಮಾರಾಟ, ಅಪರೂಪಕ್ಕೆ ಭೇಟಿಯಾದಂಥ ಗೆಳೆಯ ಗೆಳತಿಯರ ಸೆಲ್ಫಿ, ಕಣ್ಣೋಟಗಳು, ಇವೆಲ್ಲ ಭಾಳ ಚಂದ. ಆ ಬಿಸಿಲಿನ ಝಳಕ್ಕೆ ಅಪ್ಪ ಪ್ರೀತಿಯಿಂದ ಆ ಮಗುಗೆ ಐಸ್ ಕ್ರೀಮ್ ಕೊಡ್ತಾ ಇರೋವಂಥದ್ದು, ಆ ಮಗು ಮೂತಿ ಏನನ್ನೂ ನೋಡದೆ ಐಸ್ ಕ್ರೀಮ್ ತಿನ್ನುವಂಥದ್ದು, ಬಿಸಿಲಿನ ಝಳಕ್ಕೆ ಸಿಹಿ ಸಿಹಿ ಕಬ್ಬಿನ ಹಾಲು, ಜನಪದ ಕಲಾವಿದರ ವಿಶ್ರಾಂತಿ, ಎಷ್ಟು ಚಂದ ರೀ ಇವೆಲ್ಲ. ಇವೆಲ್ಲ ನೋಡೋದಕ್ಕೆ ಇಂಥವೇ ಸಿಗ್ತದೆ. ಆಧುನಿಕತೆ ಈ ಪಿಜ್ಜಾ ಬರ್ಗರ್ ಹೋಗಿ ನಮ್ಮ ಅಪ್ಪಟ ಜಾನಪದದ ಕಲಾ ತಂಡಗಳು ಮತ್ತು ಕ ಜಾನಪದ ತಿಂಡಿಗಳ ಸಂಭ್ರಮ. ಇಂಥೊಂದು ಜಾತ್ರೆಗೆ ಜಾತಿ, ಧರ್ಮ, ಲಿಂಗ, ಬಡವ, ಬಲ್ಲಿದ, ರೂಪ, ಕುರೂಪ ಯಾವುದನ್ನು ಲೆಕ್ಕಿಸದೆ ಎಲ್ಲ ರೀತಿಯ ಜನರು ಇಲ್ಲಿಗೆ ಸೇರ್ತಾರೆ. ದೇವಾಲಯದ ಸುತ್ತ ಈ ರೀತಿ ಕಳಸಗಳನ್ನು ಹೊತ್ತು ಮೆರವಣಿಗೆ ಮಾಡ್ತಾರೆ. ಅದನ್ನು ನೋಡೋಕ್ಕೆ ಭಾಳ, ಇದು ನೋಡಿ ದೇವಸ್ಥಾನದ ಮುಂದೆ ನಡೆಯುವಂಥ ಒಂದು ಜಾಗ ಇದು. ಇಲ್ಲಿ ವಿವಿಧ ರೀತಿಯ ಜನರು, ತಾಯಂದಿರು ಈ ದೇವಾಲಯಕ್ಕೆ ಅರ್ಪಣೆ ಮಾಡ್ಕೊಂಡಂಥವ್ರು, ಮತ್ತು ಈ ದೇವಾಲಯಕ್ಕೆ ಪೂಜೆ ಸಲ್ಲಿಸ್ತಕ್ಕಂಥ ಪಾರಂಪರಿಕೆ ಬಂದಂಥ ಭಕ್ತರು ಸಾಲುಗಟ್ಟಿ ದೇವಿ ದರ್ಶನ ಪಡಿತಾರೆ. ಈ ಭಾಗದ ರಾಜರಾಜೇಶ್ವರಿ, ಚಾಮುಂಡೇಶ್ವರಿ ಅಂತ ಕರೀತಾರೆ. ದೇವಾಲಯದ ಸಮಿತಿಯ ಸದಸ್ಯರು ಕಾಲಕಾಲಕ್ಕೆ ಸೂಚನೆಗಳನ್ನು ಕೊಡ್ತಾ ನಿಮ್ಮ ಚಿನ್ನದ ಒಡವೆಗಳು ಹುಷಾರು ಅಂತ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ನೋಡಿ, ಇಲ್ಲೊಬ್ಬರು ತಮ್ಮ ತಾಯಿಯ ಸೆರಗನ್ನು ಮುಚ್ತಾ ಇರ್ತಾರೆ, ಕಳ್ಳರು ಕಿತ್ಕೊಂಡು ಹೋಗ್ತಾರೆ ಚಿನ್ನದ ಸರ ಅಂತ ಆ ಪ್ರಕರಣದಿಂದ. ಇಲ್ಲಿ ಈ ಕರಡಿ ಗುಚ್ಚಮ್ಮನ ದೇವಿಯನ್ನು ಹೊತ್ಕೊಂಡು ತಿರುಗ್ತಾರೆ ಅಲ್ಲಿಯ ಅರ್ಚಕರು. ಅದು ಎಷ್ಟು ಚಂದ ಅಂತಂದರೆ ಅದು ಚಿನ್ನದ ತಗಡಿನ ಹೊಸದಾದ ಒಂದು ಮಂಟಪವನ್ನು ಮಾಡಿಕೊಟ್ಲಾಗಿದೆ. ಅದನ್ನು ಹೊತ್ಕೊಂಡು ಅದನ್ನು ಕನಕಾಂಬರ ಹೂವಿನ ಸಿಂಗಾರ ಮಾಡಿಕೊಂಡು ಆ ಜನ ಈ ದೃಶ್ಯವನ್ನು ನೋಡೋದೇ ಇಲ್ಲಿಯ ಜನರ ಸಾರ್ಥಕತೆ. ಈ ದೃಶ್ಯಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅದನ್ನು ಮುಂದಿನ ಮುಂದೆ ನೋಡ್ತೀವಿ, ಸಮೀಪದಿಂದ ಅದನ್ನು ತೋರಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ತಾವು ಕೂಡ ಅದು ದರ್ಶನವನ್ನು ಅಲ್ಲಿಯೇ ಕುಳಿತುಕೊಂಡು ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ, ನಾವು ಇಲ್ಲಿಂದಲೇ ಆನಂದ ಅನುಭವಿಸ್ಬೋದು ಅನ್ನೋದನ್ನು ನೋಡ್ಬೋದು. ಜಾತ್ರೆಯ ಎಲ್ಲ ಭಾಗಗಳನ್ನು ನಿಮಗೋಸ್ಕರ ನಿಧಾನವಾಗಿ ಚಿತ್ರೀಕರಣ ಮಾಡಲಾಗಿದೆ. ನೋಡಿ, ಈಗ ಕರಡಿ ಗುಚ್ಚಮ್ಮನನ್ನು ಹೊತ್ತು ಬಂದಂತಹ ಚಿನ್ನದ ತಗಡನ್ನು ಹೊದ್ದಂತಹ ಹೊಸ ರೂಪವನ್ನು ಹೊದ್ದಂತಹ ಕಳಶದ ಅದು ದೇವರ ಮೆರವಣಿಗೆ. ಇವರು ದ ನಾರಸಂದ್ರದ ಸುರೇಶ್ ಅಂತ. ಇವರೊಂದು ವಿಶೇಷ ಏನು ಅಂತಂತಂದರೆ, ವಿಶಿಷ್ಟವಾದ ಭಾಳ ಎಲ್ಲ ಜಾತ್ರೆಗಳಲ್ಲಿ ಇವರ ಅಂಗಡಿ ತುಂಬ ಪ್ರಖ್ಯಾತವಾದದ್ದು. ಯಾಕೆ ಅಂತಂದರೆ ತುಂಬ ರುಚಿಯಾದಂತಹ ಶುದ್ಧವಾದಂತಹ ಜಿಲೇಬಿ, ಮಿಠಾಯಿ ಮತ್ತು ಈ ಈ ಖಾರದ ಸಾಮಾನುಗಳನ್ನು ಮಾರಾಟ ಮಾಡುವ ವಿಷಯದಲ್ಲಿ ತುಂಬ ಎತ್ತಿದ ಕೈ. ನೋಡಿ ಇವರ ಅಂಗಡಿ ವಿಶೇಷವಾಗಿ ಅವರು ಮಿಠಾಯಿ ಜೋಡಿಸಿರೋ ಪರಿಯನ್ನು ನೋಡಿ ನೀವು, ತುಂಬ ಎತ್ತರ ಜೋಡಿಸಿರೋ, ಒಂದು ಮುಟ್ಟಿದ್ರೆ ಸಾಕು ಎಲ್ಲ ಬೀಳ್ತವೇನೋ ಅನ್ನಂಗೆ. ಆದರೆ ಇಷ್ಟು ಗಲಾಟೆಯ ನಡುವೆ ಕೂಡ, ಇಷ್ಟು ಅಲ್ಲಾಡಿಸಿದ್ರು ಕೂಡ ಅದು ಭಾಳ ಚಂದ ಜೋಡಿಸಿರೋದಕ್ಕೊಂದು ಒಳ್ಳೆ ಕಲೆ. ಇಂಥ ಒಂದು ಅಂಗಡಿಗಳು ಈ ರೀತಿಯ ಜೋಡಿಸುವಂಥದ್ದು ಇಡೀ ಕರಡಿ ಗುಚ್ಚಮ್ಮನ ಜಾತ್ರೆಯಲ್ಲಿ ಇದೊಂದೇ ಅಂಗಡಿಯಲ್ಲಿ, ನಾರಸಂದ್ರದ ಸುರೇಶ್ ಅಂಗಡಿ ಅಂತಂದರೆ ಗೊತ್ತಾಗತ್ತೆ. ಇಲ್ಲಿ ಬಂದಂಥವ್ರು ನೋಡಿ, ಇವರು ಎಲ್ಲರೂ ಕೂಡ ಮನೆ ಮಕ್ಕಳು. ಈ ಪ್ರತಿಯೊಂದು ಜಾತ್ರೆಗೆ ಬರುವಂಥ ಎಲ್ಲ ಅಂಗಡಿಯವರು ಕೂಡ ಮನೆ ಮಕ್ಕಳು ಎಲ್ಲರೂ ಸೇರಿಕೊಂಡು ವ್ಯಾಪಾರ ಮಾಡ್ತಾರೆ. ಯಾರು ಕೂಡ ಅಯ್ಯೋ ನಮ್ಗೆ ವ್ಯಾಪಾರ ಆಗಲಿಲ್ವಲ್ಲಪ್ಪ, ಎಲ್ಲ ಉಳಿದೋಯ್ತಪ್ಪ ಅಂತ ಬೇಸರದಿಂದ ಹೋಗೋದೇ ಇಲ್ಲ. ಎಲ್ಲ ಅಂಗಡಿಗಳು ಭರ್ಜಿ ಭರ್ಜರಿ ವ್ಯಾಪಾರ, ನಷ್ಟ ಅಂತೂ ಆಗೋದಿಲ್ಲ, ನಷ್ಟ ಅಂತ ಆಗೋದಿಲ್ಲ. ನೋಡಿ, ಆ ದೇವರಿಗೆ ಬಾಳೆಹಣ್ಣು ಮತ್ತು ದವನವನ್ನು ಹಾಕಿ ಬೀರುವಂಥ ಒಂದು ಪ್ರಕ್ರಿಯೆ, ಹರಕೆ, ಅದೊಂದು ಪ್ರೀತಿ, ಉನ್ಮತ್ತತೆ, ಅಥವಾ ಉನ್ಮಾದತೆ ಅಥವಾ ಭಕ್ತಿ, ತಮ್ಮ ಮನುಷ್ಯನ ಬೇಡಿಕೆಗಳನ್ನು ಹೇಗೆ ಬೇಕಾದ್ರೂ ತೀರಿಸ್ಕೊಳ್ಳುವಂಥ ಒಂದು ಕ್ರಮ. ಇದೆಲ್ಲವನ್ನು ಮುಗಿಸೋದ್ರೊಳಗಾಗಿ ಸೂರ್ಯ ಮುಳುಗ್ತಾ ಇರ್ತಾನೆ. ಕತ್ತಲಾಗ್ತಾ ಇದ್ದಂಗೆ ಜಾತ್ರೆ ಸಂಪನ್ನವಾಗಿ ಮುಕ್ತಾಯವಾಗತ್ತೆ.